ನನ್ಗೆ ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ಮೈನ್ ನನ್ಗೆ ಇಷ್ಟ ಆಗಿರೋದು ರೋಸ್ಟ್ ಮಾಡ್ತಾ ಇರೋದಂದ್ರೆ ಗಿಲ್ಲಿ ಬ್ರೋ.
ಗಿಲ್ಲಿ ಅಂತ ಗುಣಗಳು ಏನಿದೆ? ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರಲ್ಲ.
ಏನಿದೆ?
ಗಿಲ್ಲಿ ಅಂದ್ರೆ ಅದೇ ಗೊತ್ತಲ್ಲ, ಗಿಲ್ಲಿ ದಂಡೆ ಹೆಂಗೆ ಅಂತ ನೋಡಿರ್ತೀರಲ್ಲ, ಹಂಗೆ ಗಿಲ್ಲಿ ಅಂದ್ರೆ.
ಓಕೆ.
ಗಿಲ್ಲಿ ಅಂದ್ರೆ ಚೆನ್ನಾಗಿ ಆಟ ಆಡ್ತಾವನೆ, ಬಟ್ ಅವ್ನು ಇರೋದಕ್ಕೆ ಬಿಗ್ ಬಾಸ್ ನೋಡಕ್ಕೆ ಇಷ್ಟ ಆಗ್ತದೆ ಎಲ್ಲರಿಗೂ.
ಓಕೆ, ಈಗ ಎಷ್ಟೋ ಜನ ಕೇಳ್ತಾ ಇರೋದು Ashwinigowda ಅವ್ರು ಇರೋದ್ರಿಂದನೇ ಗಿಲ್ಲಿ ಫೇಮಸ್ ಆಗ್ತಾ ಇದ್ದಾನೆ ಅಂತ.
ಎಲ್ಲ wrong, wrong, this is wrong. ಯಾರು ಸರ್ ಹೇಳ್ತಾರೆ? ಅವ್ರು ಇದ್ಬಿಟ್ರೆ ಹಂಗಾರೆ ಇವನೊಬ್ಬ ಆಟ ಆಡ್ಬಿಡ್ತಾನ ಹೇಳಿ ನೋಡೋಣ ಅಲ್ವಾ?
ಓಕೆ, ಹೌದು.
ಇವ್ನು ಆಟ ಆಡೋದಕ್ಕೆ ಪಾಪ ಸ್ವಲ್ಪ ಆಟ ಹೋಗ್ತೈತೆ, ಇಲ್ಲ ಅಂದ್ರೆ ಆಗಲ್ಲ.
ಲವ್ ಗಿವ್.
ಎಲ್ಲಾರ್ಗು ರಾಕ್ ಮಾಡ್ತಾ ಇದ್ದಾರೆ.
ಹಾ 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 ಹಾ.
ಹಾ ಹಾ
ಅಲ್ಲ, ಇವಾಗ ಅವರು ಆಕ್ಚುಲಿ ನೀವು ಇನ್ನು ಚಿಕ್ಕ ಏಜು, ಅವ್ರಾಗ್ಲೇ ಲವ್ ಗಿವ್ ಅಂತೆಲ್ಲ ಒಳಗಡೆ ಮಾತಾಡ್ತಾ ಇದಾರೆ.
ಹಾ
ಅದೆಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ?
ಹಾ, ಒಂದ್ ಕಡೆ ಖುಷಿನೂ ಇದೆ, ಒಂದ್ ಕಡೆ ಇದು ಇದೆ.
ಹ್ಮ್.
ಸುಮ್ನೆ ಎಲ್ಲ ಫನ್ನಿ ಮಾಡ್.
ಬಿಗ್ ಬಾಸ್ ನೋಡ್ತೀರಾ ತಾವು?
ಹೌದು ಸರ್, ಖಂಡಿತ ನೋಡ್ತೀನಿ.
ಯಾರ್ ಚೆನ್ನಾಗ್ ಆಡ್ತಾ ಇದಾರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ನಮ್ ಗಿಲ್ಲಿ ಬ್ರೋ ಚೆನ್ನಾಗ್ ಆಡ್ತಾ ಇದಾರೆ, ಎಲ್ಲಾರ್ಗು ಉರ್ಸೋದ್ರಲ್ಲಂತೂ ಮಸ್ತಾಗ್ ಮಾಡ್ತಾ ಇದಾರೆ. ಅದೇ ರೋಸ್ಟ್ ಇನ್ನ ಕಂಟಿನ್ಯೂ ಆಗ್ಲಿ ಅಂತ ನಾನು ಹೇಳ್ತೀನಿ ಸರ್.
ಓಕೆ, ಎಲ್ರಿಗೂ ಮಸ್ತ್ ರೋಸ್ಟ್ ಅಂತೂ ಮಾಡ್ತಾ ಇದಾರೆ ಗಿಲ್ಲಿ ಅವರು.
ಹೌದು, ಪಕ್ಕ.
ಇನ್ನು Ashwinigowda ಅವರು ಬಗ್ಗೆ ಏನ್ ಹೇಳ್ತೀರಿ ತಾವು?
Ashwinigowda ಅವ್ರು ಬಂದು ಗಿಲ್ಲಿಯಿಂದ ಹೈಲೈಟ್ ಆಗಿರೋದು ಸರ್.
ಹಾ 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 ಈಗ ಎಷ್ಟೋ ಜನ
ಹೌದು, ಗಿಲ್ಲಿ ಇಲ್ಲ ಅಂದಿದ್ರೆ Ashwinigowda ಅವ್ರು ಹೈಲೈಟ್ ಆಗ್ತಾ ಇರ್ಲಿಲ್ಲ.
ಹಾ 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 ಅಲ್ಲ, ಈಗ ಎಷ್ಟೋ ಜನ Ashwinigowda ಅವರಿಂದಾನೇ ಗಿಲ್ಲಿ ಫೇಮಸ್ ಆಗ್ತಾ ಇದಾರೆ.
ಇಲ್ಲ ಸರ್, ಸುಳ್ಳು. Ashwinigowda ಅವ್ರಿಗೆ ಸಕ್ಕತ್ತಾಗಿ ಉರ್ಸ್ತಾ ಇದಾರೆ ಗಿಲ್ಲಿ ಬ್ರೋ, ಹಂಗೆ ಆಡ್ಸ್ಲಿ, ಭಾರಿಯಾಗಿ ಆಡ್ತಾ ಇದಾರೆ, ಅವ್ರೇನು ಪ್ಯಾನಿಕ್ ಆಗ್ಬಾರ್ದು ಅಂತ ಹೇಳಕ್ ಇಷ್ಟ.
ಓಕೆ, ಇನ್ನು rakshithashetty ಅಂತ ಇದ್ದಾರೆ, ಮಂಗಳೂರು ಹುಡುಗಿ. ಆ ಹುಡುಗಿ ಬಗ್ಗೆ ಏನಂತ?
ಆ ಹುಡ್ಗಿ ನೋಡಕ್ ಒಂಥರ ಮುದ್ದ ಮನ್ಸು ಅದು. ಚೆನ್ನಾಗ್ ಆಡ್ತಾ ಇದಾರೆ, ಚೆನ್ನಾಗ್ ಆಡ್ತಾ ಇದಾರೆ.
ಚೆನ್ನಾಗ್ ಆಡ್ತಾ ಇದ್ದಾರೆ.
ಹೌದು,
ಈಗ ಗಿಲ್ಲಿನ ಮತ್ತೆ ರಕ್ಷಿತಾ ಶೆಟ್ಟಿನ ಕಾವ್ಯನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಯಾರು? janvi ಅವರು ಮತ್ತೆ Ashwinigowda ಅವರು ಮತ್ತೆ ಕಾಕ್ರೋಚ್ ಸುದಿ ಅವರು.
Ashwinigowda ಅವರು ಟಾರ್ಗೆಟ್ ಮಾಡ್ಕೊಂಡಿರೋದು ಗಿಲ್ಲಿ ಅವ್ರನ್ನ.
ಕಾಕ್ರೋಚ್ ಸುದಿ ಅವರು ಮೂರ್ ಜನನು ಇವ್ರನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ.
ಇಲ್ಲ ಇಲ್ಲ, ಅಶ್ವಿನಿ ಹೌದು, ಮೇಯ್ನ್ ಆಗಿ ಬಂದು ಅಶ್ವಿನಿ ಮೇಡಮ್ ಅವ್ರು ಬಂದು ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ. ಲಾಸ್ಟ್ ಟೈಮ್ ಮೀಸೆ ಅರ್ಧ ತೆಗ್ದಾಗ್ಲೂನು ಅವ್ರು ಬಂದು ಸೆಕೆಂಡ್ ಕೊಟ್ರು, ಅವ್ರ ಫ್ರೆಂಡು 7 ವರ್ಷ ಮರ್ತ್ಬಿಟ್ರ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ದಾಗ ಲಾಸ್ಟ್ ಅಲ್ಲಿ ಹಿಂದೆಗಡೆ ಕೈ ಮಿಲಾಯಿಸಿದ್ರು. ಕೈ ಮಿಲಾಯಿಸಿದಾಗ ಅವ್ರಿಗೆ ಅಲ್ಲಿ ಅನ್ಸಿರುತ್ತೆ ಗಿಲ್ಲಿ ಅವ್ರಿಗೆ, ಹೌದು ಜೊತೆಲಿ ಇದ್ಕೊಂಡೆ ನಮ್ಗೆ ಈ ತರ ಪ್ಲಾನ್ ಮಾಡ್ತಾ ಇದಾರೆ ಅಂತ ಅವ್ರಿಗೆ ಅನ್ಸಿದ್ದು. ಅವ್ರು ಅಲ್ಲಿ ಅರ್ಥ ಮಾಡ್ಕೊಂಡಿರ್ತಾರೆ, ಈ ಕಡೆ ಹೇಳಿ ಹಿಂಗೆ ಅಂತ ಹೇಳಿದ್ರಲ್ಲ, ಅದು ಚೆನ್ನಾಗಿತ್ತು ಅದು ಗಿಲ್ಲಿ ಅವ್ರದ್ದು.
ಹ್ಮ್ ಹ್ಮ್ ಇನ್ನು ಕಾಕ್ರೋಚ್ ಸುದಿ ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಕಾಕ್ರೋಚ್ ಸುದಿ ಅವರು ಹೊರಗಡೆ ಇದ್ದಿದ್ಕು ಇಲ್ಲಿರೋದಕ್ಕೂ.
ಕಾಕ್ರೋಚ್ ಸುದಿ ಅವರು ಹೊರಗಡೆ ಇರೋದಕ್ಕೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ. ಹೊರಗಡೆ ಅವ್ರು ಬಂದು ಫಿಲಂ ಇಂಡಸ್ಟ್ರಿ ಅದು ಅದ್ರಲ್ಲಿ ಹೈಲೈಟ್ ಆಗಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಏನ್ ಅಷ್ಟು ಹೈಲೈಟ್ ಆಗಿಲ್ಲ.
ಹ್ಮ್ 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 ಈಗ ಬಿಗ್ ಬಾಸ್ ನಲ್ಲಿ ಕಾಕ್ರೋಚ್ ಸುದಿ ಅವ್ರಿಗೆ ಒಂದು ಇದನ್ ಕೊಟ್ಟಿದ್ದಾರೆ. ಮತ್ತೆ ಬಿಗ್ ಬಾಸ್ ಇನ್ ಜನಗಳನ್ನ, ಬಿಗ್ ಬಾಸ್ ನ ಯಾರ್ಯಾರೆಲ್ಲ ನೋಡ್ತಾ ಇದಾರಲ್ಲ ಅವರೆಲ್ಲರೂ ಕಾಕ್ರೋಚ್ ಸುದಿ ಅವ್ರನ್ನ ಶಕುನಿ ಅಂತ ಇದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ನಿಮ್ ಪ್ರಕಾರ?
ಅವ್ರಿಗೆ ಕಾಕ್ರೋಚ್ ಅವ್ರಿಗೆ ಏನ್ ಮಾತಾಡ್ಬೇಕು ಏನು ಅನ್ನೋದೇ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ತಾನೇ ಏನೋ ನಿನ್ನೆ ಮೊನ್ನೆ ಬಂದಿರೋ ಶೆಡೆಗಳು ಅಂತೆಲ್ಲ ಮಾತಾಡಿದ್ರು, ಅರ್ಥ ಆಯ್ತಾ? ಆ ತರ ಅವ್ರ ಮಾತು ಸುಮ್ ಸುಮ್ನೆ ಏನೇನೋ ಬಿಡ್ತಾ ಇದಾರೆ, ಅದೊಂದ್ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು.
ಹ್ಮ್ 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 ಅಲ್ಲ, ಈಗ ಸುದೀಪ್ ಅವರು ನಿನ್ನೆ ಮೊನ್ನೆ ಎಪಿಸೋಡ್ ನಲ್ಲಿ ಮಸ್ತಾಗ್ ಕೌಂಟ್ರು ಕೊಟ್ರು. ಓಕೆ, ನೀವು ನನ್ ಕಣ್ಣಿಗೆ ಚಿಕ್ಕ ಹುಡುಗನ್ ತರ ಕಾಣಿಸ್ತಾ ಇದ್ದೀರಿ, ನಿಮ್ಮನ್ನು ಸಡೆ ಅನ್ಲಾ?
ಹೌದು, ನಾನು ನಿಮ್ನ ಸೆಡೆ ಅಂತ ಕರಿಬೋದಾ ಅಂತ.
ಹಾ ಹಾ ಹಾ
ಆದ್ರೆ ಅದೇ ನಮ್ ಕಿಚ್ಚ ಸರ್ ಚೆನ್ನಾಗ್ ಮಾತಾಡ್ತಾ ಇದಾರೆ. ಯಾಕೆ ಏನಂದ್ರೆ ಎಪಿಸೋಡ್ ಅಲ್ಲಿ ವಾರಕ್ಕೊಂದ್ಸರಿ ಬಂದ್ರು ಅವ್ರು ಇಂಥದ್ ಇಂಥದ್ ನೀವ್ ಮಾಡ್ತಾ ಇರೋದ್ ತಪ್ಪು ಅಂತ ಚೆನ್ನಾಗ್ ಗುರ್ತಿಸ್ತಾ ಇದಾರೆ ಅವ್ರಿಗೆ.
ಓಕೆ, ಇನ್ನು Ashwinigowda ಅವ್ರ ವಿಚಾರದಲ್ಲಿ ಅಂತ ಬಂದಾಗ ಪ್ರತಿ ವಾರನೂ ಕೂಡ ಕಿಚ್ಚ ಸುದೀಪ್ ಅವರು ಹೇಳ್ತಲೇ ಇದ್ದಾರೆ, ನೀವ್ ಈ ತರ ತಪ್ಪು ಮಾಡ್ತಾ ಇದ್ದೀರಿ ಈ ಜಾಗದಲ್ಲಿ ಅಂತ.
ಹೌದು, Ashwinigowda ಅವ್ರದ್ದು ಬಂದು ನಾಲ್ಗೆ ಸರಿ ಇಲ್ಲ. ಏನಕ್ಕೆ ಅಂದ್ರೆ ಬಾಯಿಗೆ ಏನ್ ಬರುತ್ತೋ ಅದನ್ನೇ ಮಾತಾಡ್ತಾರೆ. ಲಾಸ್ಟ್ ಟೈಮ್ ಏನೋ ಒಂದ್ ಮಾತಾಡಿದ್ರು, ಹೋಗಿ ಗಿಲ್ಲಿಗೆ ಬಕೆಟ್ ಇಡಿ ಅಂತ ಕಾವ್ಯ ಅವ್ರಿಗೆ. ಬಟ್ ಅದು ಅವ್ರು ಮಾತಾಡಿದ್ ತಪ್ಪು. ಹಂಗಂದ್ರೆ ನಮ್ ಗಿಲ್ಲಿ ಅಣ್ಣನು ವಾಪಸ್ ಹೇಳಿದ್ರು, ನೀವು ಎಲ್ಲಾರ ಹತ್ರ ಚೆನ್ನಾಗಿ ಇರ್ತೀರಲ್ಲ, ನೀವು ಎಲ್ಲಾರ್ಗು ಬಕೆಟ್ ಹಿಡಿತೀರಾ ಅಂತ ಸಖತ್ತಾಗಿ ಮಾತಾಡೋದು.
ಎಸ್, ಇನ್ನು Ashwinigowda ಪರವಾಗಿ ನಿಂತಿರೋರು ತುಂಬಾ ಕಮ್ಮಿ. ಜನಗಳು ಎಲ್ಲರೂ ಕೂಡ ಗಿಲ್ಲಿ ಗೆಲ್ಬೇಕು, ಗಿಲ್ಲಿ ಗೆಲ್ಬೇಕು ಅಂತ ಹೇಳ್ತಾ ಇದಾರೆ.
ಹೌದು, ನಮ್
ನಾವು ಹೋದಾಗ ಸರ್ವೆ, ನಮ್ ಸರ್ವೆ ಪ್ರಕಾರ. ಆದ್ರೆ ಪ್ರತಿ ವಾರನೂ ಕೂಡ Ashwinigowda ಅವರು ಸೇವ್ ಆಗ್ತಾ ಇದ್ದಾರೆ. ಯಾವ ಕಾರಣಕ್ಕೆ, ಹೆಂಗೆ? ಇದು ಬಿಗ್ ಬಾಸ್ ಮಾಡ್ತಾ ಇರುವಂತದ್ದ ಅಥವಾ ಜನಗಳು ಮಾಡ್ತಾ ಇರುವಂತದ್ದ?
ಬ್ರೋ, ನನ್ಗೆ ಅಷ್ಟೊಂದು ಅವ್ರ ಮೇಲೆ ಏನ್ ಇಂಟ್ರೆಸ್ಟ್ ಇಲ್ಲ. ನಮ್ಗೆ ಇರೋದೇ ನಮ್ ಗಿಲ್ಲಿ ಬ್ರೋ ಬಗ್ಗೆ. ನಮ್ ಏರಿಯಾದಲ್ಲಿ ಅವರೇ, ಇದೇ ಏರಿಯಾ ಅಲ್ವಾ, ಇದೇ ಏರಿಯಾದಲ್ಲಿ ಇರೋರು ಸ್ವಲ್ಪ ಚೆನ್ನಾಗ್ ಇನ್ನೂ ಚೆನ್ನಾಗ್ ಆಡ್ತಾ ಇದಾರೆ. ಎಲ್ಲಾರ್ಗು ರೋಸ್ಟ್ ಅಂತೂ ಮಾಡ್ತಾ ಇದಾರೆ, ಹಂಗೆ ರೋಸ್ಟ್ ಮಾಡ್ಕೊಂಡಿರ್ಲಿ ಅಂತ ಹೇಳ್ತೀನಿ.
ಓಕೆ,
ಇನ್ನು ಗಿಲ್ಲಿ ಅವರು ಮುದೇವಿ ಅಂತ ಒಂದ್ ಒಂದು ಒಂದು ಬೈಗಳ ಬೈತಾರೆ, ಒಂದ್ ಪದ ಬೈತಾರೆ.
ಪದ.
ಮೂದೇವಿ ಮೂದೇವಿ ಅನ್ನೋ ಪದ ಅದು ಕಾಮನ್ ಆಗಿ ಎಲ್ಲ ಹಳ್ಳಿಗಳ ಕಡೆ ಮಾತಾಡೋದು.
ಮೂದೇವಿ, ಮೂದೇವಿ.
ಮಂಡ್ಯ ಕಡೆ, ಈ ರಾಮನಗರ ಆ ಕಡೆ ಎಲ್ಲ ನಮ್ಮ ಹಳ್ಳಿಗಳ ಕಡೆ ಹಂಗೆ ಮಾತಾಡೋದು. ಅದನ್ನೇನು ಅಷ್ಟೊಂದು ಈ ಶಡೆ ಪಡೆ ಅನ್ನೋದಕ್ಕಿನ್ನ ಅದೇನು ಅಷ್ಟೊಂದು ಇದಿಲ್ಲ ಅನ್ಕೊಂತ.
ಎಸ್.
ಆದ್ರೆ ಕಾಕ್ರೋಚ್ ಸುದಿ ಅದು ತುಂಬಾ ಕೆಟ್ಟ ಕೇಳ್ಸ.
ಹಾ
ಹೌದು, ಅವ್ರು ಯಾಕಂದ್ರೆ ಅವ್ರು ಮಾತಾಡಿದ್ದು ರೀತಿ ಹಂಗಿರುತ್ತೆ. ನಿನ್ನೆ ಮೊನ್ನೆ ಬಂದಿರೋ ಸೆಡೆಗಳು ಯಾರು ಇಲ್ಲಿ ನಿನ್ನೆ ಮೊನ್ನೆ ಬಂದಿ ಯಾರು ಇಲ್ಲಿ ಇದ್ ಮಾಡಿಲ್ಲ. ಗಿಲ್ಲಿ ಅವರು ತುಂಬಾ ಕಷ್ಟ ಬಿದ್ಕೊಂಡ್ ಬಂದಿದ್ದಾರೆ. ಅವಾಗಿಂದಾನು ನಾನು ನೋಡಿದೀನಿ ಗಿಲ್ಲಿ ಬ್ರೋನ. ಅದು ಅವ್ರು ಕಾಮಿಡಿ ಮಾಡೋದಾಗ್ಲಿ, ಅವರು ಇನ್ನೊಂದು ರೀಲ್ಸ್ ಮಾಡೋದಾಗ್ಲಿ ಅಲ್ಲ, ನಾನು ಅವಾಗಿಂದಾನು ನೋಡಿದೀನಿ. ಗಿಲ್ಲಿ ಬ್ರೋ ಚೆನ್ನಾಗ್ ಆಡ್ತಾ ಇದಾರೆ, ಹಿಂಗೆ ರೋಸ್ಟ್ ಮಾಡ್ಲಿ, ಪೇಸ್ಟ್ ಮಾಡ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾ ಎಸ್
ಗಿಲ್ಲಿ ಬ್ರೋಗ್ ಒಂದ್ ಮಾತು ಹೇಳ್ತೀನಿ ಬ್ರೋ, ಏನು ಇಲ್ಲ, don't panic, ಆರಾಮಾಗಿ ಆಡ್ತಾ ಇದ್ದೀರಾ ನೀವು, ಆರಾಮಾಗಿ ಆಡ್ರಿ, ಏನೇ ಇದ್ರು ನಾವು ಸಪೋರ್ಟ್ ಮಾಡ್ತೀವಿ.
ಎಸ್, ಇನ್ನು ಗಿಲ್ಲಿ ಅವ್ರು ಇದೇ ಏರಿಯಾ ಅಂತ ಹೇಳಿದ್ರಿ. ಯಾವತ್ತಾದ್ರೂ ತಾವು ಹೋಗಿ ಅಂದ್ರೆ ಅವ್ರ ಮನೆ ಹತ್ರ ಹೋಗಿರೋದಾಗ್ಲಿ ಅಥವಾ ಅವ್ರನ್ನ ಈ ಏರಿಯಾದಲ್ಲಿ ಭೇಟಿ ಮಾಡಿರೋದು?
ಇಲ್ಲ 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 ಇಲ್ಲ, ಆತರ ಎಲ್ಲ ನಾನು ಆತರ ಎಲ್ಲ ಏನು ಹೋಗಿಲ್ಲ. ಆದ್ರೆ ಬಟ್ ಅಂದ್ರೆ ನನ್ಗೆ ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ಮೈನ್ ನನ್ಗೆ ಇಷ್ಟ ಆಗಿರೋದು ರೋಸ್ಟ್ ಮಾಡ್ತಾ ಇರೋದಂದ್ರೆ ಗಿಲ್ಲಿ ಬ್ರೋ.
ಆ ಗಿಲ್ಲಿಲಿ ಅಂತ ಗುಣಗಳು ಏನಿದೆ, ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರಲ್ಲ.
ಏನಿದೆ?
ಗಿಲ್ಲಿ ಅಂದ್ರೆ ಅದೇ ಗೊತ್ತಲ್ಲ, ಗಿಲ್ಲಿ ದಂಡೆ ಹೆಂಗೆ ಅಂತ ನೋಡಿರ್ತೀರಲ್ಲ, ಹಂಗೆ ಗಿಲ್ಲಿ ಅಂದ್ರೆ.
ಓಕೆ, ಗಿಲ್ಲಿ.
ಏನ್ ಗುಣ ಇಷ್ಟ ಆಯ್ತಣ್ಣ ಅವರಲ್ಲಿ?
ಹಾ,
ತುಂಬಾ ಜನ ಗಿಲ್ಲಿ ಗಿಲ್ಲಿ ಅಂತಾರೆ.
ಅವರಲ್ಲಿ ಒಂದು ಇನ್ನೋಸೆಂಟು ಏನಾದ್ರೂ ಇದ್ರೆ ಅವರು ಹೇಳ್ತಾರೆ ಡೈರೆಕ್ಟ್ ಆಗಿ, ಹಿಂಗೆ ನಿಮ್ ಮನ್ಸಲ್ಲಿ ಹಿಂಗೆ ಇದೆ ಅಂತ ಪ್ರೆಸೆಂಟ್ ಆಗಿ ಹೇಳ್ತಾರಲ್ಲ, ಅದಕ್ಕೆ ನನ್ಗೆ ಇಷ್ಟ ಅವರು.
ಓಕೆ
ಲವ್ ಗಿವ್.
ಎಲ್ಲಾರ್ಗು ರಾಕ್ ಮಾಡ್ತಾ ಇದಾರೆ.
ಹಾ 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 ಹಾ.
ಹಾ ಹಾ
ಅಲ್ಲ, ಇವಾಗ ಅವರು ಆಕ್ಚುಲಿ ನೀವು ಇನ್ನು ಚಿಕ್ಕ ಏಜು, ಅವ್ರಾಗ್ಲೇ ಲವ್ ಗಿವ್ ಅಂತೆಲ್ಲ ಒಳಗಡೆ ಮಾತಾಡ್ತಾ ಇದಾರೆ.
ಹಾ
ಅದೆಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ?
ಹಾ, ಒಂದ್ ಕಡೆ ಖುಷಿನೂ ಇದೆ, ಒಂದ್ ಕಡೆ ಇದು ಇದೆ.
ಹ್ಮ್.
ಸುಮ್ನೆ ಎಲ್ಲ ಫನ್ನಿಂಗ್ ಮಾಡ್ತಾರೆ ಅಷ್ಟೇ.
ಓಕೆ ಓಕೆ, thanks.
ಓಕೆ ಪಟ.
ಯಾರು ಚೆನ್ನಾಗ್ ಆಡ್ತಾ ಇದಾರೆ?
ಸರ್, ಗಿಲ್ಲಿ ಬರ್ಬೇಕು ಸರ್.
ಹಾ
ಈಗ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಲೀಡ್ ಕೊಡ್ತಾ ಇದ್ದಾನೆ.
ಹಾ ಹಾ,
ಅವ್ನು ಬಂದ್ರೆ ತುಂಬಾ ಒಳ್ಳೇದು.
ಗಿಲ್ಲಿ ಬರ್ಬೇಕು.
ಯಾಕೆಂದ್ರೆ ಇನ್ನು ಸುಮಾರು ಜನ ಅವ್ನ ಬರ್ತಾರೆ.
ಅಷ್ಟೇ ಸರ್, ಎರಡೇ ಮಾತು.
ಓಕೆ, ಗಿಲ್ಲಿ ಬರ್ಬೇಕು. ಅಲ್ಲ ಅಲ್ಲ, ಮಾತಾಡಿ ಮಾತಾಡಿ, ಇನ್ನೂ ಕೇಳ್ತೇವೆ.
ಗಿಲ್ಲಿ ಬರ್ಬೇಕು ಸರ್.
ಓಕೆ, ಇನ್ನು Ashwinigowda ಮತ್ತೆ janvi ಕಾಕ್ರೋಚ್ ಸುದಿ ಅವ್ರು.
ಅವ್ರು ಯಾರು ಬೇಕಾಗಿಲ್ಲ ಸರ್.
ಹಾ.
ಗಿಲ್ಲಿ ಅಂದ್ರೆ ಚೆನ್ನಾಗಿ ಆಟ ಆಡ್ತಾವನೆ, ಬಟ್ ಅವ್ನು ಇರೋದಕ್ಕೆ ಬಿಗ್ ಬಾಸ್ ನೋಡೋಕೆ ಇಷ್ಟ ಆಗ್ತದೆ ಎಲ್ಲರಿಗೂ.
ಹಾ. ಓಕೆ, ಈಗ ಎಷ್ಟೋ ಜನ ಕೇಳ್ತಾ ಇರೋದು Ashwinigowda ಅವ್ರು ಇರೋದ್ರಿಂದನೇ ಗಿಲ್ಲಿ ಫೇಮಸ್ ಆಗ್ತಾ ಇದ್ದಾನೆ ಅಂತ.
ಎಲ್ಲ sir wrong wrong, this is wrong. ಯಾರು ಸರ್ ಹೇಳ್ತಾರೆ? ಅವ್ರು ಇದ್ಬಿಟ್ರೆ ಹಂಗಾರೆ ಇವನೊಬ್ಬ ಆಟ ಆಡ್ಬಿಡ್ತಾನ ಹೇಳಿ ನೋಡೋಣ ಅಲ್ವಾ?
ಓಕೆ, ಹೌದು.
ಇವ್ನು ಆಟ ಆಡೋದಕ್ಕೆ ಪಾಪ ಸ್ವಲ್ಪ ಆಟ ಹೋಗ್ತೈತೆ, ಇಲ್ಲ ಅಂದ್ರೆ ಆಗಲ್ಲ.
ಹಾ. ಓಕೆ,
Ashwinigowda ಅಶ್ವಿನಿ ನೋಡ್ತಾ ಇದೀವಿ ನಾವು.
ಕೇಳಿ ಕೇಳಿ. ಹಾ ಹಾ ಹಾ.
ಈಗ ಗಿಲ್ಲಿ ಅವರು ಇದೇ ಏರಿಯಾದವರು.
ಸರ್ ಏರಿಯಾ ಮುಖ್ಯ ಅಲ್ಲ ಸರ್, ಮನುಷ್ಯ ಮುಖ್ಯ.
ಹಾ.
ಆಟ ಆಡ್ತಾರ ಅದು ಮೇನ್ ಬೇಕಾಗಿರೋದು. ಇದೇ ಇರ್ತದೆ ನಮ್ಮ ಏರಿಯಾದ ಅದು ಬೇಕಾಗಿಲ್ಲ ಮನುಷ್ಯನಿಗೆ ಸರ್.
ನಮ್ಮ ಏರಿಯಾದವರು ಅಂತ ಹೇಳ್ಕತ್ತಾ ಇಲ್ಲ ನೀವು. ಹಾ, ಚೆನ್ನಾಗ್ ಆಟ ಆಡ್ತಾವ್ರೆ ಅಂತ ಹೇಳ್ಕತ್ತಿದ್ರಿ.
ನಮ್ಮ ಏರಿಯಾದಲ್ಲಿ ಬೇಕು, ಅದು ಬೇಕಾಗಿಲ್ಲ ಸರ್. ನಾವು ಬಂದು ಕೆಂಗೇರಿ
ಹಾ, ಓಕೆ. ಹ್ಮ್ ಹ್ಮ್ ಹ್ಮ್
ಬೇಕಾಗಿರೋದು ಆಟ ಆಡೋದು ಬೇಕಾಗಿರೋದು ಮೈನು. ಅಲ್ಲಿ ನೋಡ್ಬೇಕಾದ್ರೆ ತಾವೊಂದು ಏನೋ ಒಂದು ಆಡ್ತಿದ್ರು ಖುಷಿಯಾಗಿ ನೋಡ್ತಿರೋ ಇಂಟ್ರೆಸ್ಟ್ ಆಗಿ, ಅದು ಮೇನ್ ಬೇಕಾಗಿರೋದು.
ಹ್ಮ್ ಹ್ಮ್.
ಅವ್ನಿರೋದಕ್ಕೆ ಅವ್ರು ಆಟ ಆಡ್ತಾವ್ರೆ, ಅವ್ರಿಲ್ಲ ಎಲ್ಲ ತಪ್ಪಿರೋರು ಕಿತ್ತಾಡ್ಕೊಂಡು ಕಿತ್ತಿರೋ ಹೊಡೆ ಕೂತಿರೋರು.
ಓಕೆ, ಇನ್ನು ಪಾಪ rakshithashetty ಅಂತ ಒಬ್ಳು ಹುಡುಗಿ ಇದ್ದಾಳಲ್ಲ, ಚಿಕ್ಕ ಹುಡುಗಿ, ಆ ಹುಡುಗಿ ಬಗ್ಗೆ ಏನು?
ಆ ಹುಡುಗಿ ತುಂಬಾ ಇದು ಮಾಡಾಕ್ಬಿಟ್ರೆ ಸರ್ ತುಂಬ.
ಆ ಹುಡುಗಿನ ಬೈತಾ ಇದಾರ.
ಅಶ್ವಿನಿ ಗೌಡ ಇದೆಯಲ್ಲ, ಒಂದು ಚಿಕ್ಕ ಹುಡುಗಿಗೆ ಏನು ಮಾತಾಡ್ಬೇಕು ಅದನ್ನ ಮಾತಾಡ್ಬೇಕು ಸರ್.
ಹ್ಮ್ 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 ಹ್ಮ್
ಒಂದು ಸ್ವಲ್ಪ ಹೇಳ್ಕೊಡ್ಬೇಕು ಅವ್ರಿಗೆ, ಈ ಥರ ಕಲಿಯಮ್ಮ, ಈ ಥರ ಹೇಳ್ಕೊಡ್ಬೇಕು. ಒಂಥರ ಕೆಟ್ಟಿದ್ರಾಗ ಬೈಯೋದು ಅವೆಲ್ಲ ಜನಗಳು ನೋಡ್ತಾರೆ ಸರ್, ಸುಮ್ಮನೆ ಯಾರು ಕೂಡ್ರಿಲ್ಲ, ಎಲ್ಲ ನೋಡ್ತಾ ಇರ್ತಾರೆ ಜನಗಳು.
ಹ್ಮ್ ನೋಡ್ತಾ ಇರ್ತಾರೆ.
Thank you sir, ಇಷ್ಟೇ ಮಾತಾಡೋದು.
Okay, thank you.